ಅದೆಂತ ಬಾಳು ಕಾಣದೇನೋ ಹೆತ್ತ ಹೆಣ್ಣು ಒಣಗಿದೆ ಕೈ ಬೆರಳು
ಊಟ ಮಾಡು ಕಂದ, ಊಟ ಮಾಡು ಕಂದ. ಏ, ಯಾರ ಸದ್ದು ಮಾಡದ? ಗಪ್ಪ ಕೊಡ್ರಿ. ನನ್ ಕೂಸು ಮಲಗಿದೆ. ಓ, ನನ್ ಕೂಸು ಮಲಗಿದೆ. ಏನು ಹಕೀಕತೆ, ನೀವು ನನ್ನ ಹುಚ್ಚಿ ಅಂತಿದ್ದೀರಾ? ಏನತ್ತಮ್ಮ, ಹುಚ್ಚಿ ಥರ ಕಾಣ್ತೀನ ನಾನು? ಅಲ್ಲ ಅಲ್ಲ, ಏನ್ ಗೊತ್ತಾ, ನನಗೆ ನನ್ನ ಮಗನ ಮೇಲೆ ಹುಚ್ಚು ಪ್ರೀತಿ, ಅದಕ್ಕೆ ನಾನು ಹುಚ್ಚಿದೆ. ನನ್ನ ಮಗ ಬೆಳೆದು ದೊಡ್ಡವನಾಗವನೇ. ಈ ಸ್ವಾಮಿ ನಿಂತಾರಲ್ಲ ಅವ್ರಂಗೆ ಅವನೇ. ಅವನನ್ನ ಎತ್ತಿ ಆಡ್ಸಕ್ಕಾಗಕ್ಕಿಲ್ಲ. ಅದಕ್ಕೆ ಅವ್ರ ಅಪ್ಪಯ್ಯ ಅವನಿಗೆ ಗೊಂಬೆ ಕೊಡ್ಸಿದ್ರು. ಅದಕ್ಕೆ ಇದೇ ನನ್ನ ಮಗ ಅನ್ಕೊಂಡು ಕೂಸು ಮರಿ ಮಾಡ್ತಾ ಇದ್ದೀನಿ. ನಾನು ಹುಚ್ಚಿನ. ನನ್ನ ಗಂಡ ಮದುವೆ ಆಕಿ ನಾಲ್ಕು ವರ್ಷಕ್ಕಿನೇ ಕಡ್ ಕಡ್ದ ಕೆಡ್ದೆ ಕಡ್ದೆ ನೆಗದು ಹೋಗ್ಬಿಟ್ಟ, ಹೋಗ್ಬಿಟ್ಟ, ಮಣ್ಣ ಹಾಕ್ಬಿಟ್ಟ ನನ್ನ, ಹೋಗ್ಬಿಟ್ಟ ನನ್ನ ಗಂಡ. ನಾನು ಬ್ಯಾಸರ ಆಗ್ಲಿಲ್ಲ ತಮ್ಮ, ತಮ್ಮ ಕೇಳಪ್ಪ, ನಾ ಬ್ಯಾಸರ ಆಗ್ಲಿಲ್ಲ. ದುಡ್ದು ನನ್ನ ಮಕ್ಳನ್ನ ಬೆಳೆಸಿವ್ನಿ. ಒಂದ್ ಗಂಡು ಒಂದ್ ಹೆಣ್ಮಗು ನಂದು. ಮಂಜುನಾಥ್ ಮೇಷ್ಟ್ರ ಅವ್ರ ಮೇಷ್ಟ್ರು ಹೇಳ್ದಂಗೆ ನಾನು ಹದಿನೆಂಟು ಆದ್ಮೇಲೆ ಹತ್ತೊಂಬತ್ತು ವಯಸ್ಸಿಗೆ ನನ್ನ ಮಗಳಿಗೆ ಮದುವೆ ಮಾಡ್ಸಿವ್ನಿ. ಹಾ, ಓಕೆ ಅಲ್ಲ? ಹತ್ತೊಂಬತ್ತು ವಯಸ್ಸಿಗೆ ಮದುವೆ ಮಾಡ್ಸಿವ್ನಿ. ನನ್ನ ಮಗ ಅವನಲ್ಲ, ಅವನನ್ನು ಭಾಳ ಓದ್ಸಿವ್ ನಾನು. ಇಪ್ಪತ್ತು ಜನ ಸ ತಗೊಳ್ಳೋ ಸಂಬಳ ಒಬ್ಬನೇ ತಗೋತಾನೆ. ಇಪ್ಪತ್ತು ಜನ ತಗೊಳ್ಳೋ ಸಂಬಳ ಒಬ್ಬನೇ ತಗೋತಾನೆ ನನ್ನ ಮಗ. ಆದರೆ ನೀವು ಆ ಹಾಡು ಕೇಳಿರ್ಬೇಕಲ್ಲ, ಹಾಂ, ಆ ಹಾಡು ಕೇಳಿರ್ಬೇಕಲ್ಲ ನೀವು. ಅದ ಸೊಸಿ ಬಂದು ಒಂದು ವರುಷದಾಗ ನನ್ನ ಮಗ ಬ್ಯಾರ್ಯಾದ, ಸೊಸಿ ಬಂದು ಒಂದು ವರುಷದಾಗ ನನ್ನ ಮಗ ಬ್ಯಾರ್ಯಾದ, ಮಾರಿ ಅಂದಕ ಮರಳನಾಗಿ ತನ್ನ ತಾಯಿ ಕೊರಳ ಕುಯ್ದ, ಮಾರಿ ಅಂದಕ ಮರಳನಾಗಿ ತನ್ನ ತಾಯಿ ಕೊರಳ ಕುಯ್ದ. ಹಿಂಗ್ ಮಾಡ್ತೀನಿ ನೀನು, ಹಿಂಗ್ ಮಾಡ್ಬಾರ್ದು. ಆದ್ರೆ ನನ್ನ ಸೊಸಿ ಹಂಗಿಲ್ಲಪ್ಪ. ನನ್ನ ಸೊಸಿ ಓದವಳೆ, ಇಲ್ಲೆಲ್ಲ ಹೆಣ್ಮಕ್ಳು ಅವರಲ್ಲ, ಅವ್ರ ಗತೆನೆ ಓದವಳೆ. ಮಕ್ಕಳನ್ನ ಶಾಲೆ ಕಳಿಸ್ಬೇಕು, ಅದಕ್ಕೆ ಅವ್ರಿಗೆ ನನ್ನನ್ನ ನೋಡಕ್ ಬರಕ್ಕಾಗಿಲ್ಲ. ನನ್ನ ಹೆಣ್ಮಗಳು ಬರ್ತಾಳೆ ನನ್ನ ನೋಡಕ್ಕೆ, ನನ್ನ ಹೆಣ್ಮಗಳು ಬರ್ತಾಳೆ. ಆದ್ರೆ ಆಕೆ ಗಂಡ ಏನ್ ಹೇಳ್ತಾನೆ ಗೊತ್ತಾಯ್ತಾ?
ಅಪ್ಪ ಅವನ್ ನೋಡ್ಕೊಳ್ಳೋದು ಗಂಡ್ಮಕ್ಳ ಕೆಲಸ ಅಂತೆ. ಏನಪ್ಪ ಗಂಡ್ಮಕ್ಳ ನಿಮ್ದಷ್ಟೇ ಅಂತ ಕೆಲ್ಸದು. ಹೆಣ್ಮಕ್ಳು ಅಪ್ಪ ಅವನ್ ನೋಡ್ಕೋಬಾರ್ದಂತೆ, ಹೆಣ್ಮಕ್ಳು ಅಪ್ಪ ಅವನ್ ನೋಡ್ಕೋಬಾರ್ದಂತೆ. ನಾನು ಮದುವೆ ಆದ್ಮೇಲೆ ಎಲ್ಲಿ ನಮ್ಮ ಅಪ್ಪ ಅವನ್ ನೋಡಕ್ ಹೋಗಿದ್ದೆ, ಅದು ನಿಜನೇ ಅಲ್ವಾ? ಬುಡು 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 ಬುಡು, ಬುಲೆಟ್ ಬಂತು, ಬುಲೆಟ್ ಬಂತು, ಬುಲೆಟ್ ಬಂತಲ್ಲಿ ಬುಲೆಟು. ಅಯ್ಯ ಅಲ್ಲ, ಪಕ್ಕದ ಮನೆ ರಮೇಶ್ ಅವ, ರಮೇಶ್ ಗೊತ್ತಾ ನಿಮ್ಗ? ಗೊತ್ತಾ? ಬುದ್ಧಿ ಹೇಳಕ್ಕಾಗಿಲ್ಲ ನಿಮ್ಗ. ದಡ್ಡವ, ಅಮೇರಿಕದಾಗ ಕೆಲ್ಸಕ್ಕಿತ್ತಪ್ಪ ಅವನಿಗೆ, ಅಮೇರಿಕದಾಗ ಕೆಲ್ಸಕ್ಕಿತ್ತು, ಹೋಗ್ಲಿಲ್ಲ ಗೊತ್ತಾ? ಯಾಕೆ ಗೊತ್ತಾ? ಅವ್ರವನ್ ಬಿಟ್ಟಿರಕ್ಕಾಗಿಲ್ಲಂತೆ, ಅವ್ರವನ್ನ ಬಿಟ್ಟಿರಕ್ಕಾಗಿಲ್ಲ ಅಂತ ಅವನಿಗ. ಅವ್ರವನ್ ಬಿಟ್ಟಿರಕ್ಕಾಗ್ಲಿಲ್ಲ. ಅವ್ರವ್ವ ಆರಾಮ್ ಮಾತಾಡ. ಆದ್ರೆ ಅವ್ರವ್ವ ಏನಂತಾಳ ಗೊತ್ತಾ? ಏನಂತಾಳ ಗೊತ್ತಾ ಅವ್ರವ್ವ? ಈ ಸೀರೆ ಉಡ್ಬೇಡ, ಇಷ್ಟು ಹಳೇದಾಗೈತಿ ಅಂತಾಳ. ನಾನು ಯಾಕೆ ಬಿಡ್ಲಿ? ನನ್ನ ಮಗ ಕೊಡ್ಸಿದ ಸೀರೆ, ನನ್ನ ಮಗ ಕೊಡ್ಸಿದ ಸೀರೆ. ಮೊನ್ನೆರ ಒಂಬತ್ತು ವರ್ಷದಿಂದ ಬಂದಿದ್ನಲ್ಲಪ್ಪ, ಮೊನ್ನೆರ ಬಂದಿದ್ದ. ಈ ತಮ್ಮ ಇದ್ರು ಇಲ್ಲಿ ಕ್ಯಾಮ್ರಾ ಇಟ್ಕೊಂಡಾರಲ್ಲ, ಈ ತಮ್ಮ ನನ್ನ ಮಗ ಬಂದಿದ್ದವದಿಲ್ಲ, ನೀ ನೋಡಿಲ್ಲ? ಹಾ, ಅವ ಇದ್ದ, ಇಬ್ರಿಗೂ ಚಾ ಮಾಡ್ಕೊಟ್ಟಿದ್ದೆ ನಾನು. ನನ್ನ ಮಗ ಒಂಬತ್ತು ವರ್ಷದಿಂದ ಬಂದು ಕೊಡ್ಸಿದ ಸೀರೆ ಬಂದ, ಹೆಬ್ಬೆಟ್ಟು ಹೊತ್ತು ಬೇ ಅಂದ, ಹೆಬ್ಬೆಟ್ಟು ಹೊತ್ತಿದೆ. ಹೊಲ ಮನಿ ಎಲ್ಲ ಮಾರ್ದ, ಹೊಲ ಮನಿ ಎಲ್ಲ ಮಾರ್ದ, ನಂಗೆ ಈಗ ಇರಕ್ ಮನಿ ಇಲ್ಲ. ನಂಗೇನ್ ಬ್ಯಾಸ್ರಿಲ್ಲಪ್ಪ, ನಂಗೇನ್ ಬ್ಯಾಸ್ರಿಲ್ಲ. ಈ ಇಡೀ ಊರೇ ನನ್ನ ಮನಿ ಇದ್ದಂಗೆ. ನಿಮ್ ಮನೆಗೆ ಬಂದ್ರು ಒಂದ್ ತುತ್ತು ಅನ್ನ ಹಾಕ್ತಿರಲ್ಲ ನೀವು. ಹಾ, ನಾವ್ ಇಡೀ ಊರು ನನ್ನ ಮನೆ ಇದ್ದಂಗೆ. ಆದ್ರೆ ಅವತ್ತು ನನ್ನ ಮಗ, ನನ್ನ ಮಗ ನನ್ನನ್ನ ಹುಚ್ಚ ಆಸ್ಪತ್ರೆಗೆ ಸೇರಿಸ್ದ ಕಂದ, ಹುಚ್ಚ ಆಸ್ಪತ್ರೆಗೆ ಸೇರಿಸ್ದ ತಂಗಿ, ಹುಚ್ಚ ಆಸ್ಪತ್ರೆಗೆ ಸೇರಿಸ್ದ ನನ್ನ ಮಗ. ಅಲ್ಲಿ ತನಕ ನಾನು ಚೆನ್ನಾಗೇ ಇದ್ದೆ. ಹುಚ್ಚಾಸ್ಪತ್ರೆಗೆ ಸೇರಿಸ್ದ್ನಲ್ಲ ನನ್ನ ಮಗ. ನಾನು ಹುಚ್ಚಿ ಆಗ್ಬೇಕು ಅನ್ಕೊಂಡ್ರೆ ನಾನು ಯಾಕೆ ಹುಚ್ಚಿ ಆಗ್ಬಾರ್ದು? ಆದ್ರೆ ನಾನಲ್ಲಿ ಇರ್ಲಿಲ್ಲ, ನಾನು ಅಲ್ಲಿಂದ ಓಡ್ ಬಂದ್ಬಿಟ್ಟೆ. ಇಂಥದೇ ಕಂಪೌಂಡ್ ಇತ್ತು, ಇಷ್ಟು ಹಾರ್ದೆ. ಅದೀಗ ಹಾರಕ್ಕಾಗಲ್ಲ, ಮಂಡಿ ನೋವು. ನಾನು ಹಾರ್ ಬಂದ್ಬಿಟ್ಟೆ. ಯಾಕೆ ಗೊತ್ತೈತಾ? ನಾನು ಹುಚ್ಚಾಸ್ಪತ್ರೆಲಿದ್ರೆ ನನ್ನ ಮಗನ್ ನೋಡ್ಕೊಳ್ಳೋರು ಯಾರು? ಯಾರು ನನ್ನ ಮಗನ್ ನೋಡ್ಕೊಳ್ಳೋರು? ಹುಚ್ಚಾಸ್ಪತ್ರೆಲಿದ್ರೆ ನಾನು ಓಡ್ ಬಂದ್ಬಿಟ್ಟೆ. ನನ್ನ ಮಗನ್ಗೆ ಹೋಳಿಗೆ ಸಿಕ್ಕರಣೆ ಅಂದ್ರೆ ಬಹಳ ಇಷ್ಟ. ಹೋಳಿಗೆ ಸಿಕ್ಕರಣೆ ಮಾಡಿಡ್ಬೇಕು, ಹೋಳಿಗೆ ಸಿಕ್ಕರಣೆ ಕಾಯಿಪಲ್ಯ ಎಲ್ಲ ತರ್ಬೇಕು ನಾನು. ಹೋಳಿಗೆ ಸಿಕ್ಕರಣೆ ಮಾಡಿಡ್ಬೇಕು. ಮಗ ಬರ್ತಾನೆ, ಮಗ ಬರ್ತಾನೆ, ಬಸ್ ಹತ್ತಿರ್ಬೇಕು. ಮಗ ಬರ್ತಾನೆ, ನನ್ನ ಮಗ, ಮಗ ಬರ್ತಾನೆ, ಬರ್ತಾನೆ ನನ್ನ ಮಗ.